ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾವು ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತ ಎರಡು ಇಂಪಾರ್ಟೆಂಟ್ ಕಂಪನಿಗಳ ಕ್ಯೂ ತ್ರೀ result ಅನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎರಡು ಕಂಪನಿಗಳ result ಇವತ್ತು ಅನೌನ್ಸ್ ಆಗಿದೆ. ಎರಡು ಕೂಡ ಇಂಪಾರ್ಟೆಂಟ್ ಕಂಪನಿಗಳು, ನಿಮ್ಗೆಲ್ರಿಗೂ ಗೊತ್ತಾಗಿದೆ ಯಾವ ಸ್ಟಾಕ್ಗಳು ಅಂತ. ಸೊ ನೋಡೋಣ ಕಂಪನಿಗಳ ನಂಬರ್ಸ್ ಹೇಗಿದೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ನಾವು ನೋಡೋದಾದ್ರೆ ಅದು ಪಿ ಎಫ್ ಸಿ ಅಥವಾ ಪವರ್ ಫೈನಾನ್ಸ್ ಕಾರ್ಪೊರೇಷನ್. ನಿಮ್ಗೆಲ್ರಿಗೂ ಗೊತ್ತಿದೆ, ನಾನು ಕೂಡ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೀನಿ, ನೀವು ಕೂಡ ಇನ್ವೆಸ್ಟ್ ಮಾಡಿದ್ದೀರಿ ತುಂಬಾ ಜನ. ಇವತ್ತು ಕಂಪನಿ ಕ್ಯೂ ತ್ರೀ result ಅನ್ನು ಅನೌನ್ಸ್ ಮಾಡಿದೆ. ಹಾಗೆ result ನೋಡಬಹುದು, ಎಕ್ಸಾಕ್ಟ್ ಹದಿನೈದು ಇಪ್ಪತ್ತೈದು ಅಂದ್ರೆ ಮೂರು ಇಪ್ಪತ್ತೈದಕ್ಕೆ result ಪಬ್ಲಿಷ್ ಆಗಿದೆ. ಸ್ಟಾಕ್ ರಿಯಾಕ್ಷನ್ ಆ ಐದು ನಿಮಿಷದಲ್ಲಿ ನೋಡಬಹುದು ಯಾವ ರೀತಿ ಬಂದಿದೆ ಅಂತ, ಸ್ವಲ್ಪ ಅಪ್ ಆಗಿದೆ. ಸೊ ನಾಳೆ ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬೇಕಾಗಿದೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸೊ ಬನ್ನಿ ಕಂಪನಿಯ result ನೋಡೋಣ. ಗೆಳೆಯರೆ, ಕಂಪನಿ result ಜೊತೆ ಇಂಟರಿಮ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ನೋಡಬಹುದು, ಮೂರು ರೂಪಾಯಿ ಐವತ್ತು ಪೈಸೆ ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ಹಾಗೆ ಫೆಬ್ರವರಿ ಇಪ್ಪತ್ತು ಇದಕ್ಕೆ ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಫೆಬ್ರವರಿ ಇಪ್ಪತ್ತನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಪಿ ಎಫ್ ಸಿ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಮೂರು ರೂಪಾಯಿ ಐವತ್ತು ಪೈಸೆ ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಸೊ ಅಂದ್ರೆ ಒಂದ್ ದಿನ ಮುಂಚೆ ಎಕ್ಸ್ ಡೇಟ್ ಇರುತ್ತೆ ಹತ್ತೊಂಬತ್ತನೇ ತಾರೀಕು. ಸೊ ಹತ್ತೊಂಬತ್ತನೇ ತಾರೀಕಿಗಿಂತ ಮುಂಚೆ ಯಾರೆಲ್ಲ ಬೈ ಮಾಡ್ತಾರೋ ಪಿ ಎಫ್ ಸಿ ಶೇರ್ ಅನ್ನ ಅವರೆಲ್ಲರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಗೆಳೆಯರೆ, ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನ ಓಪನ್ ಮಾಡಿದ್ದೀನಿ. ನಾವಿಲ್ಲಿ ಡೈರೆಕ್ಟ್ ಆಗಿ ಟೋಟಲ್ ಇನ್ಕಮ್ ಹೋಗೋಣ. ಅದರ ಇನ್ಕಮ್ ಎಲ್ಲ ಕೂಡ ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಸೊ ನೋಡಬಹುದು ಹತ್ತೊಂಬತ್ತು ಸಾವಿರದ ಆರ್ನೂರ ಅರವತ್ತೆರಡು ಕೋಟಿ ಇತ್ತು. ಇದೆಲ್ಲನೂ ಕೂಡ ಕೋಟಿಗಳಲ್ಲಿದೆ ಅಮೌಂಟ್ ಇಲ್ಲಿದೆ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್. ಹಿಂದಿನ ವರ್ಷ ಹಿಂದಿನ ಕ್ವಾರ್ಟರ್ ಅಲ್ಲಿ ಇಪ್ಪತ್ತೆರಡು ಸಾವಿರದ ನಾನೂರ ಮೂರು, ಈಗ ಇಪ್ಪತ್ತ್ ಮೂರು ಸಾವಿರದ ಐನೂರ ತೊಂಬತ್ ಮೂರು. ಅಲ್ಲಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇನ್ಕಮ್ ವೈಸ್. ಬರೀ ಇನ್ಕಮ್ ನೋಡಿದ್ರೆ ಆಗೋದಿಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕಾಗುತ್ತೆ. ಸೊ ಎಕ್ಸ್ಪೆನ್ಸಸ್ ನೋಡಿದ್ರೆ ಹದಿಮೂರು ಸಾವಿರದ ನಲವತ್ಮೂರು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು, ಈಗ ಹದಿನೈದು ಸಾವಿರದ ಆರುನೂರ ಮೂವತ್ತೆರಡು. ಇನ್ಕಮ್ ಬೆಳೆದಾಗೆ ಎಕ್ಸ್ಪೆನ್ಸಸ್ ಕೂಡ ಬೆಳೆದಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಆರ್ ಸಾವಿರದ ಆರುನೂರ ಹತ್ತೊಂಬತ್ತಿತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಎಂಟು ಸಾವಿರದ ಆರುನೂರ ಇಪ್ಪತ್ತೆಂಟು, ಈಗ ಏಳು ಸಾವಿರದ ಒಂಬೈನೂರ ಅರವತ್ತೊಂದು. ಅಂದ್ರೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದ್ರಿಂದ ಕಂಪನಿಯ ಪ್ರಾಫಿಟ್ ಸ್ವಲ್ಪ ಡೌನ್ ಆಯ್ತು ನೋಡಬಹುದು. ಸ್ಟಿಲ್ ಇಯರ್ ಆನ್ ಇಯರ್ ಚೆನ್ನಾಗಿದೆ performance, quarter on quarter slightly down ಆಯ್ತು because of expenses. So ನಂತರ ಯಾವುದೇ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಾವು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಐದ್ ಸಾವಿರದ ಇನ್ನೂರ ನಲವತ್ತೊಂದಿತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಆರ್ ಸಾವಿರದ ಆರುನೂರ ಇಪ್ಪತ್ತೆಂಟು, ಈಗ ಆರ್ ಸಾವಿರದ ಇನ್ನೂರ ತೊಂಬತ್ನಾಲ್ಕು. ಇಲ್ಲಿ ಅಗೇನ್ ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down ಆಯ್ತು because of expenses ನಿಮಗೆ ಗೊತ್ತಿದೆ. ಸೊ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ಹೇಳೋದಾದ್ರೆ ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳ್ಬೋದು ಕಂಪನಿಯ ನಂಬರ್ಸ್ ಅಲ್ಲಿ. ಹಾಗೆ ನಾವು ಇದನ್ನ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಹನ್ನೊಂದು ಪಾಯಿಂಟ್ ಏಳು ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ ಅಲ್ಲಿ ಹದಿನಾಲ್ಕು ಪಾಯಿಂಟ್ ಅರವತ್ತೈದು, ಈಗ ಹದಿನಾಲ್ಕು ಪಾಯಿಂಟ್ ಮೂವತ್ತ್ ಮೂರಕ್ಕೆ ಇಳಿದಿದೆ. ಸೇಮ್ ಅದೇ ಪ್ರಪೋರ್ಷನೇಟ್ ಅಲ್ಲಿ ಇಲ್ಲೂ ಕೂಡ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ನಾವು ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಇನ್ಕಮ್ ವೈಸ್ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ, ಅದರಲ್ಲಿ ಯಾವುದೇ ರೀತಿಯ ಕ್ವಶನ್ ಮಾರ್ಕ್ ಇಲ್ಲ. ಆದ್ರೆ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಫಾಲ್ ಇತ್ತು. ಇನ್ ಕೇಸ್ ಎಕ್ಸ್ಪೆನ್ಸಸ್ ಏನಾದ್ರೂ ರಿಡ್ಯೂಸ್ ಮಾಡ್ಕೊಂಡಿದ್ರೆ ಕಂಪನಿ ಖಂಡಿತ ಇನ್ನೂ ಒಳ್ಳೆ ನಂಬರ್ಸ್ ಅನ್ನ ಅಥವಾ ಬೆಟರ್ ನಂಬರ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಿತ್ತು, ಹಾಗೆ ಇರ್ತಾ ಇತ್ತು. ಸ್ಟಿಲ್ ನೋ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಎಸ್ಪೆಷಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಹಾಗಾಗಿ As a long term investor ನಾನಂತೂ ಈ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ಮೇಲೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಯಾವ್ದೋ ಒಂದು ಕ್ವಾರ್ಟರ್ ಡೌನ್ ಆಯ್ತು ಅಂದ ತಕ್ಷಣ ಸೆಲ್ ಮಾಡಿ ಎಕ್ಸಿಟ್ ಆಗಬಾರ್ದು. ಹಾಗೆ ಇಲ್ಲೇನ್ ಡೌನ್ ಇಲ್ಲ, ನಾನು ಬೇರೆ ಕಂಪನಿಗಳ ಉದಾಹರಣೆ ಹೇಳ್ತಾ ಇದ್ದೀನಿ. ಯಾವ್ದಾದ್ರು ಕಂಪನಿಯ ರಿಸಲ್ಟ್ ಡೌನ್ ಇದೆ ಅಂದ ತಕ್ಷಣ ನಾವು ಎಕ್ಸಿಟ್ ಆಗ್ಬೇಕು ಅಂತ ಏನಿಲ್ಲ. ಯಾಕಂದ್ರೆ ಎವ್ರಿ ತ್ರೀ ಮಂತ್ಸ್ ಗೆ ಬಿಸ್ನೆಸ್ ಅನ್ನ ಕೆಲವೊಂದ್ಸಲ ತುಂಬಾನೇ ಹೈಯರ್ ಲೆವೆಲ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಬೆಳೆಯುತ್ತೆ ಅಂತ. ಹಾಗಾಗಿ ಕೆಲವೊಂದ್ಸಲ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ ಅಲ್ಲೂ ಕೂಡ. ಸೊ ಅದನ್ನೆಲ್ಲನೂ ಕೂಡ ನಾವು ಬೇರ್ ಮಾಡ್ಬೇಕಾಗುತ್ತೆ. ಸೊ ಪಿ ಎಫ್ ಸಿ ಅಂತೂ ತುಂಬಾ ಒಳ್ಳೆ ಬಿಸ್ನೆಸ್ ಅನ್ನೇ ಮಾಡಿದೆ, ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಅಂತೂ ಕಾಣ್ತಾ ಇಲ್ಲ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಭರ್ಜರಿ ಇದೆ, three hundred percent returns. Five years ಅಲ್ಲೂ ಕೂಡ ನೋಡಬಹುದು four sixty five percent returns. So especially last one year ಅಲ್ಲಿ ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಇದು. ಆಲ್ಮೋಸ್ಟ್ ಎಲ್ಲ ಪಿ ಎಸ್ ಯುಗಳ ತರನೇ ಇದು ಕೂಡ ಪರ್ಫಾರ್ಮ್ ಮಾಡಿ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಈಗಲೂ ಕೂಡ ಸ್ಟಡಿ ಮಾಡಬಹುದು ಕಂಪನಿಯನ್ನು, ಒಳ್ಳೆ ಕಂಪನಿ. ಹಾಗೆ ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋಣ, ಅದು R V N L. R V N L ನ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಡ್ಯೂರಿಂಗ್ the market ಬಂದಿಲ್ಲ. ಅರೌಂಡ್ ನಾಲ್ಕೂವರೆ ಸುಮಾರಿಗೆ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಅನ್ನ ನೋಡೋಣ. ಇವತ್ತಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಓಪನಿಂಗ್ ಕೂಡ ಆಲ್ಮೋಸ್ಟ್ ಫ್ಲಾಟ್ ಆಗಿ ಇತ್ತು. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಗೇನ್ ಸ್ವಲ್ಪ ಪ್ರಾಫಿಟ್ ಬುಕಿಂಗ್, ಕೊನೆಯಲ್ಲಿ ಫ್ಲಾಟಿಶ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ನೋಡೋಣ ಬನ್ನಿ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ ಹೇಳಿದ್ರೆ, ನಾನೀಗ ರಿಸಲ್ಟ್ ಪೇಜ್ ಅನ್ನು ಓಪನ್ ಮಾಡಿ ಇಲ್ಲಿ ಸ್ಟ್ಯಾಂಡ್ ಅಲೋನ್ ಇದೆ, ಜೊತೆಗೆ ಇದೇ ಪೇಜ್ ಅಲ್ಲಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಕೂಡ ಪ್ರೆಸೆಂಟ್ ಮಾಡಿದ್ದಾರೆ. ನಾವು ಡೈರೆಕ್ಟ್ಲಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನೋಡೋಣ. ಕೆಲವರಿಗೆ ಕನ್ಫ್ಯೂಸ್ ಆಗ್ಬೋದು ಸ್ಟ್ಯಾಂಡ್ ಅಲೋನ್ ಕನ್ಸಾಲಿಡೇಟೆಡ್ ಏನ್ ಡಿಫರೆನ್ಸ್ ಅಂತ. ಅಂದ್ರೆ ಕಂಪನಿ ಈಗ ಆರ್ ವಿ ಎನ್ ಎಲ್ ಅಂತಂದ್ರೆ R V N L business ಮಾಡುವಂತದ್ದು ಸ್ಟ್ಯಾಂಡ್ ಅಲೋನ್ ಅಲ್ಲಿ ಇರುತ್ತೆ. ಹಾಗೆ ಆರ್ ವಿ ಎನ್ ಎಲ್ ನ ಸಬ್ಸಿಡಿಯರಿ ಕಂಪನೀಸ್ ಇರುತ್ತೆ. ಆ ಕಂಪನಿಗಳು ಬಿಸ್ನೆಸ್ ಮಾಡಿರೋದನ್ನು ಸೇರಿಸಿ ಕನ್ಸಾಲಿಡೇಟೆಡ್ ನಂಬರ್ಸ್ ಅಲ್ಲಿ ಇರುತ್ತೆ. ಹಾಗಾಗಿ ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನೇ ನೋಡೋದು. ಸೊ ಇಲ್ಲಿ ನೋಡಬಹುದು, ಈ ಮೂರು ಕಾಲಂಗಳಿಗೆ ಕಾನ್ಸಂಟ್ರೇಟ್ ಮಾಡಿ, ಅಕ್ಕಪಕ್ಕದ ಇರೋನ ಇಗ್ನೋರ್ ಮಾಡಿ. ಸೊ ಇಲ್ಲಿ ನೋಡಬಹುದು ಕಂಪನಿಯ ಟೋಟಲ್ ಇನ್ಕಮ್ ಅನ್ನ ಹಿಂದಿನ ವರ್ಷ ಐದ್ ಸಾವಿರದ ಇನ್ನೂರ ತೊಂಬತ್ ಮೂರು ಇತ್ತು, ಹಿಂದಿನ ಕ್ವಾರ್ಟರ್ಲಿ ಐದ್ ಸಾವಿರದ ಇನ್ನೂರ ಹತ್ತು, ಈಗ ಐದ್ ಸಾವಿರದ ಹದಿನಾರು. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಟಾಪ್ ಲೈನ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಅದರ ನಂತರ ಎಕ್ಸ್ಪೆನ್ಸಸ್, ನಾವು ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತಿತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಏಳ್ನೂರ ಐವತ್ನಾಲ್ಕು, ಈಗ ನಾಲ್ಕು ಸಾವಿರದ ಐನೂರ ಎಂಬತ್ನಾಲ್ಕಕ್ಕೆ ಬಂದಿದೆ. ಇನ್ಕಮ್ ಕೂಡ ಕಡಿಮೆ ಆಯಿತು, ಹಾಗಾಗಿ ಎಕ್ಸ್ಪೆನ್ಸಸ್ ಕೂಡ ಕಡಿಮೆ ಆಗಿದೆ. ಸೊ ಅದರ ನಂತರ ಪಿ ಬಿ ಟಿ ಬರುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ನಾನೂರ ಮೂರು, ಹಿಂದಿನ ಕ್ವಾರ್ಟರ್ ಅಲ್ಲಿ ನಾನೂರ ಐವತ್ತೈದು, ಈಗ ನಾನೂರ ಮೂವತ್ತೆರಡು. ಅಂದ್ರೆ ಇಲ್ಲಿ ಪಿ ಬಿ ಟಿ ನಲ್ಲಿ year on year performance improve ಆಯ್ತು, but quarter on quarter still down ಇದೆ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಅದರ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಹಾಗೆ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಕಳೆದ ಮೇಲೆ ನೆಟ್ ಪ್ರಾಫಿಟ್ ಬರುತ್ತೆ. ಸೊ ನೀವು ಇಲ್ಲಿ ನೋಡಬಹುದು net profit for the period ಹಿಂದಿನ ವರ್ಷ ಮುನ್ನೂರ ಎಂಬತ್ತೆರಡು ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ ಅಲ್ಲಿ ಮುನ್ನೂರ ತೊಂಬತ್ನಾಲ್ಕು, ಈಗ ಮುನ್ನೂರ ಐವತ್ತೆಂಟಿದೆ. ಇಲ್ಲಿ ಮುನ್ನೂರ ಐವತ್ತೆಂಟಿದೆ, ಬಟ್ ಕರೆಕ್ಟ್ ಆಗಿ ಕಾಣ್ತಾ ಇಲ್ಲ because of seal. So ಇಲ್ಲಿ ಮುನ್ನೂರ ಐವತ್ತೆಂಟಿದೆ ನಂಬರ್. ಸೊ ಇಲ್ಲೂ ಕೂಡ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಡೌನ್ ಫಾಲ್ ಕಂಡು ಬಂದಿದೆ ಆರ್ ವಿ ಎನ್ ಎಲ್ ನ ನೆಟ್ ಪ್ರಾಫಿಟ್ ಅಲ್ಲಿ. ಸೊ ಈಗ ನಾವು ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೋಡಬಹುದು ಒನ್ ಪಾಯಿಂಟ್ ಏಟ್ ತ್ರೀ ಇಂದ ಒನ್ ಪಾಯಿಂಟ್ ಸೆವೆನ್ ಟೂ ಗೆ ಇಳಿದಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿದ್ರೆ ಒನ್ ಪಾಯಿಂಟ್ ಏಟ್ ನೈನ್ ಇತ್ತು, ಈಗ ಒನ್ ಪಾಯಿಂಟ್ ಸೆವೆನ್ ಟೂ.
ಸೊ ಎರಡು ಕಡೆ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. So over all company numbers ಅಲ್ಲಿ ಡೌನ್ ಫಾಲ್ ಇದೆ, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು, ನೋಡಿದ್ವಿ ಕೂಡ. ಸೊ ಈಗ ಸ್ಟಾಕ್ ಗೆ ಬರೋದಾದ್ರೆ, ಹಾಗಾದ್ರೆ ಕಂಪನಿ ನಂಬರ್ಸ್ ಡೌನ್ ಇದೆ, ನಾಳೆ ನೆಗೆಟಿವ್ ರಿಯಾಕ್ಷನ್ ಇರಬಹುದು, ಎಕ್ಸಿಟ್ ಆಗೋದಾ? ಇದು ತುಂಬಾ ಜನರಿಗೆ ಪ್ರಶ್ನೆ ಬರುತ್ತೆ. ಖಂಡಿತ ನಾನಂತೂ ಇದಕ್ಕೆ ನೋ ಅಂತಾನೆ ಹೇಳ್ತೀನಿ. ಯಾಕೆಂತಂದ್ರೆ as a long term investor ಈ ಸಣ್ಣ ಪುಟ್ಟ ಏರುಪೇರುಗಳನ್ನ ನೋಡ್ಲೇಬೇಕು. ಅದು ಕಾಮನ್ ಆಗಿರುತ್ತೆ ಕೂಡ ಮಾರ್ಕೆಟ್ ಅಲ್ಲಿ, ಯಾವತ್ತು ಕಂಟಿನ್ಯೂಸ್ ಮೇಲೇನೆ ಹೋಗ್ತಾ ಇರೋದಿಲ್ಲ. ಕೆಲವೊಂದ್ಸಲ ಇರುತ್ತೆ, ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರುತ್ತೆ, ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಇರುತ್ತೆ. ಆದ್ರೆ ಕೆಲವೊಂದ್ಸಲ ಡೌನ್ ಫಾಲ್ ಗಳು ಕೂಡ ಇರುತ್ತೆ. ಸೊ ಅದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಹಾಗಾದ್ರೆ ನಾಳೆ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬರ್ಬೋದಾ? ಇದ್ರ ಬಗ್ಗೆ ಕೂಡ ಕೆಲವರು ಪ್ರಶ್ನೆ ಮಾಡಬಹುದು ಕಮೆಂಟ್ ಸೆಕ್ಷನ್ ಅಲ್ಲಿ. ಇದಕ್ಕೆ ಆನ್ಸರ್ ಖಂಡಿತ ನನಗಂತೂ ಗೊತ್ತಿಲ್ಲ. ಯಾಕೆಂತಂದ್ರೆ ಮಾರ್ಕೆಟ್ ಅನ್ನ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಸೊ ನಾನು ಹೇಳೋದಿಷ್ಟೇ, ಮಾರ್ಕೆಟ್ ನಾಳೆ ನೆಗೆಟಿವ್ ಆಗಾದ್ರೂ ರಿಯಾಕ್ಟ್ ಮಾಡ್ಲಿ, ಪಾಸಿಟಿವ್ ಆಗಾದ್ರೂ ರಿಯಾಕ್ಟ್ ಮಾಡ್ಲಿ. ನಾವು ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡ್ತು ಅಂತ ಹಿಗ್ಗೋದು ಬೇಡ, ನೆಗೆಟಿವ್ ರಿಯಾಕ್ಟ್ ಮಾಡ್ತು ಅಂತ ಕುಗ್ಗೋದು ಬೇಡ. ನಾವು ಸ್ಟೇಬಲ್ ಇರೋಣ. ಹಾಗೆ ಇನ್ ಕೇಸ್ ಈ ಸ್ಟಾಕ್ ಅಲ್ಲಿ ನಾಳೆ ಡೌನ್ ಫಾಲೇ ಬಂತು ಅಂತ ಇಟ್ಕೊಳ್ಳಿ, ಅಥವಾ ಮುಂದಿನ ದಿನಗಳಲ್ಲಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಯ್ತು ಅಂತ ಇಟ್ಕೊಳ್ಳಿ, ಅದು ಗುಡ್ ಆಪರ್ಚುನಿಟಿ ಸ್ಟಾಕ್ ಅನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ. ಸೊ ಆಸ್ ಎ ಇನ್ವೆಸ್ಟರ್ ಈ ರೀತಿ ನಾವು ಥಿಂಕ್ ಮಾಡ್ಬೇಕಾಗುತ್ತೆ. ಜಸ್ಟ್ ನಂಬರ್ಸ್ ಅನ್ನ ನೋಡಿ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ ಅಂದ ತಕ್ಷಣ ಇಮಿಡಿಯೇಟ್ಲಿ ಎಕ್ಸಿಟ್ ಬಟನ್ ಒತ್ತುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಹಾಗೆ ಮಾಡ್ಲೂಬಾರ್ದು. ಹಾಗೆ ಮಾಡೋದ್ರಿಂದ ನಮ್ಗೆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಆಗುತ್ತೆ. ಸೊ ನಾಳೆ ರಿಯಾಕ್ಷನ್ ಹೇಗಾದ್ರೂ ಇರಲಿ, ಸೊ ನಾನಂತೂ ಹೋಲ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಹಾಗೆ ಇನ್ ಕೇಸ್ ಈಗ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ stock, in case last six months performance ಅನ್ನು ನೋಡಿದ್ರೆ, ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪ್ರಾಪರ್ ಆಗಿ ಕಾಣುತ್ತೆ. ನೋಡ್ಬೋದು, ಈಗ around eight to nine percent ಅಥವಾ ಟೆನ್ ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಅಂತಾನೆ ಇಟ್ಕೊಳ್ಳೋಣ ಹೈಯಿಂದ. ಸೊ ಇನ್ನು ಟೆನ್ ಪರ್ಸೆಂಟ್ ಏನಾದರೂ ಡೌನ್ ಆಯ್ತು ಅಂದ್ರೆ ರಿಸಲ್ಟ್ ನ ನಂತರ, ಅಥವಾ ಫಿಫ್ಟೀನ್ ಪರ್ಸೆಂಟ್ ಡೌನ್ ಆಯ್ತು ಅಂದ್ರೆ overall twenty to twenty five percent correction ಆಗುತ್ತೆ ಹೈಯಿಂದ. ಅದು ಒಂದು ಒಳ್ಳೆ ಅಪಾರ್ಚುನಿಟಿ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಕನ್ಸಿಡರ್ ಮಾಡೋರಿಗೆ. ಯಾಕಂದ್ರೆ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಅವಕಾಶ ಅಂತೂ ಇದೆ ಇನ್ನು ಬೆಳೀಲಿಕ್ಕೆ. ಸೊ ಎರಡು ಕೂಡ ಪಿ ಎಫ್ ಸಿನೂ ಅಷ್ಟೇ, ಹಾಗೆ ಆರ್ ವಿ ಎನ್ ಎಲ್ ಕೂಡ ಅಷ್ಟೇ. P F C number okay, R V N L ಸ್ವಲ್ಪ ಡೌನ್ ಇದೆ. ಸೊ ಹಾಗಂತ ನಾವೇನ್ ಹೆದರ್ಕೊಳ್ಳೋ ಅಂತ ಅವಶ್ಯಕತೆ ಖಂಡಿತ ಇಲ್ಲ. ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದ್ರು ಕೂಡ ಹೋಲ್ಡ್ ಮಾಡಬಹುದು. ಹಾಗೆ ಇನ್ನೂ ಜಾಸ್ತಿ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿ ಏನಾದ್ರು twenty percent thirty percent correction ಆಯ್ತು ಅಂತಂದ್ರೆ ಅದು ಹ್ಯೂಜ್ ಆಪರ್ಚುನಿಟಿ ನಮಗೆ. ಸೊ ಆ ರೀತಿ ನಾವು ಥಿಂಕ್ ಮಾಡಿದ್ರೆ ಇನ್ನು ಒಳ್ಳೆ ಲಾಭವನ್ನ ನಾವು ಪಡೆಯುವಂತ ಅವಕಾಶ ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಅಂತ ಅವಕಾಶಗಳನ್ನ ಮಾರ್ಕೆಟ್ ಪದೇ ಪದೇ ಕೊಡ್ತಾ ಇರುತ್ತೆ. ಅದನ್ನ ಬಳಸ್ಕೊಳ್ಳುವಂತ ಧೈರ್ಯ ನಮಗಿರ್ಬೇಕು ಅಷ್ಟೇ. ಹಾಗೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಒನ್ ಮಂತ್ ಅಲ್ಲೇ ಫಿಫ್ಟಿ ಒನ್ ಪರ್ಸೆಂಟ್ ರ್ಯಾಲಿ ಹೋಗಿರೋದ್ರಿಂದ ಸ್ವಲ್ಪ ಕರೆಕ್ಷನ್ ಜಾಸ್ತಿ ಕೂಡ ಇರ್ಬೋದು. ಈ ಹಿಂದೆ ನಾವು ಸಾಕಷ್ಟು ಸಲ ಇದರಲ್ಲಿ ನೋಡಿದೀವಿ, ಟ್ವೆಂಟಿ ಪರ್ಸೆಂಟ್ ಕರೆಕ್ಷನ್ ಅನ್ನ ನಾವು ಸಾಕಷ್ಟು ಸಲ ನೋಡಿದೀವಿ ಈ ರೀತಿ ಕರೆಕ್ಷನ್ ಗಳನ್ನ. ಸೊ ಇಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದ್ರಿಂದ ಜಾಸ್ತಿ ಕೂಡ ಆಗ್ಬೋದು, ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ ಕೂಡ ಆಗ್ಬೋದು. ಸೊ ಆ ರೀತಿ ಟಾರ್ಗೆಟ್ ಇಟ್ಕೊಂಡು ಕೂಡ ನೀವು ಕಂಟಿನ್ಯೂ ಮಾಡಬಹುದು. ಯಾಕಂದ್ರೆ ಈ ಹಿಂದೆ ಏನಾಗ್ತಿತ್ತು, ನಲ್ವತ್ತೈವತ್ತು ಪರ್ಸೆಂಟ್ ರ್ಯಾಲಿ ಹೋಗ್ತಾ ಇತ್ತು ಸ್ಟಾಕ್, ಮೇಲಿಂದ ಒಂದ್ ಇಪ್ಪತ್ತು ಪರ್ಸೆಂಟ್ ಬೀಳ್ತಾ ಇತ್ತು. ಸೊ ಈಗ ನಾವ್ in case six months performance ಅನ್ನು ನೋಡಿದ್ರೆ ಒನ್ ಟ್ವೆಂಟಿ ಪರ್ಸೆಂಟ್ ರ್ಯಾಲಿ ಹೋಗಿತ್ತು. ಒನ್ ಟ್ವೆಂಟಿ ಒನ್ ಪರ್ಸೆಂಟ್ ಮೇಲೆ ಹೋದ್ಮೇಲೆ ತರ್ಟಿ ಪರ್ಸೆಂಟ್ ಬಿದ್ರೆ ಸೊ ಖಂಡಿತ ಅದು ಒಳ್ಳೆ ಕರೆಕ್ಷನ್ ಜೊತೆಗೆ ಆಡ್ ಮಾಡೋಕ್ಕೂ ಕೂಡ ನಮಗೆ ಒಳ್ಳೆ ಅವಕಾಶ. ಸೊ ಆ ರೀತಿ ನೀವು ಥಿಂಕ್ ಮಾಡಿ, ಆ ರೀತಿ ಅವಕಾಶಗಳನ್ನ ಬಳಸ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆ ರಿಟರ್ನ್ಸ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತೆ ಯಾವಾಗ ರ್ಯಾಲಿ ಬರುತ್ತೋ ಆಗ. ಆದ್ರೆ ಈ ಸ್ಟಾಕ್ ಗಳಲ್ಲಿ ಇರುವಂತ ರಿಸ್ಕ್ ಏನಪ್ಪಾ ಅಂದ್ರೆ, ಎರಡೂ ಸ್ಟಾಕ್ ಗಳಲ್ಲಿ ನಾವೀಗ ಎಲೆಕ್ಷನ್ ಹೊಸ್ತಿಲಲ್ಲಿ ನಿಂತಿದ್ದೀವಿ. ಎಲೆಕ್ಷನ್ ಆದ್ಮೇಲೆ ಯಾವ ರೀತಿ ರಿಟರ್ನ್ ಗವರ್ನಮೆಂಟ್ ಬರುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟಾಕ್ ಗಳಿಗೆ. ಹಾಗಂತ ಈ ಗವರ್ನಮೆಂಟ್ ಬಂದಿಲ್ಲ ಅಂತಂದ್ರೆ ಇವುಗಳ ಕತೆ ಮುಗೀತು ಅಂತ ಏನಲ್ಲ. ಬೇರೆ ಗವರ್ನಮೆಂಟ್ ಬಂದ್ರು ಕೂಡ ಇವುಗಳಿಗೆ ಇಂಪಾರ್ಟೆನ್ಸ್ ಅನ್ನ ಕೊಟ್ಟೆ ಕೊಡ್ತಾರೆ. ಆದ್ರೆ ಒಂದಷ್ಟು ಸಮಯ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತೆ ಸ್ಟಾಕ್ ಅಲ್ಲಿ. ಆ ಒಂದು ರಿಸ್ಕ್ ಕೂಡ ಅಟ್ಯಾಚ್ ಆಗಿರುತ್ತೆ. ಅದನ್ನು ಕೂಡ ನಾವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ ಆಸ್ ಎ ಇನ್ವೆಸ್ಟರ್ಸ್. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.